ಆ ಭಾಗದೊಳಗೆ ಫಲಾನುಭವಿ ನಾವು ಇದೀವಿ. ಆ ಭಾಗದಲ್ಲಿ ನನ್ನ ಕ್ಷೇತ್ರದ ಐದು ಹಳ್ಳಿಗಳು ಬರ್ತವೆ ಆಲ್ಮಟ್ಟಿ ಹಿನ್ನೀರಿನಲ್ಲಿ. ಅದರದ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ನನಗಿದೆ. ಬೇಡ, ನೀವು ವಿರೋಧ ಪಕ್ಷ ನಾಯಕರದ್ರಿ, ನಿಮ್ಮ ಜೊತೆಗೆ ವಾದಕ್ಕೆ ಇಳಿದು ಸರಿನೂ ಅನ್ಸೋದಿಲ್ಲ. ನಿಮ್ಮ ಸ್ಥಾನ ಈಗ ಸ್ವಲ್ಪ ಮೇಲ್ ಹೋಗಿದೆ, ಅದ್ರ ಬಗ್ಗೆ ನಿಮ್ ಕೂಡ ನಾನು ಚರ್ಚೆ ಮಾಡೋದಿಲ್ಲ. ಆದ್ರೆ ಒಂದು ಖುಷಿ ಏನಂದ್ರೆ
ಸೌದರ್ ಮಾತಾಡಿ, ಕಂಟಿನ್ಯೂ.
ನೀ ಸ್ನೇಹಿತ ತಾನೇ,
ಉತ್ತರ ಕರ್ನಾಟಕ ಉತ್ತರ
ಅದರ ಅದರ
ಸ್ನೇಹಿತ ಅಲ್ವಾ?
ಉತ್ತರ ಕರ್ನಾಟಕ ಚರ್ಚೆ.
ಲಕ್ಷಣ, ಅಧ್ಯಕ್ಷರ ಲಕ್ಷಣ ಮಾತ್ರ ಚೆನ್ನಾಗಿ ಕಾಣಕತ್ತದ. ಯಾವತ್ತೂ ಹೆಗಲ ಮೇಲೆ ಶಲ್ಯ ಹಾಕ್ತಿದ್ದಿಲ್ಲ, ಯಾವಾಗ ಘೋಷಣೆ ಆಯ್ತು ಹೆಗಲ ಮೇಲೆ ಶಲ್ಯ ಹಾಕ್ಲಾಕ್ ಶುರು ಮಾಡಿ.
ಅಪೋಸಿಷನ್ ಲೀಡ್
ಮೊದಲ ಆ ಪೈಲ್ವಾನ್ರಾಗ ಹಿಂಗ ಬರೋ, ಈಗ ವಿರೋಧ ಪಕ್ಷದ ನಾಯಕ ಅಂತ ಏನು ಘೋಷಣೆ ಆಯ್ತು, ಒಂದು ಉತ್ತಮ ಆಗಿರ್ತಕ್ಕಂಥ ಶಲ್ಯ ಅವ್ರ ಹೆಗಲ ಮ್ಯಾಗ ಬಂದದ.
ಅಲ್ಲ, ಪ್ರತಿಪಕ್ಷ
ಅವ್ರದ್ದು ಏನಂದ್ರೆ, ನಮ್ಮ ಈಗಿನ ಮುಖ್ಯಮಂತ್ರಿಗಳು ಅವಾಗಿನ ಕಾಲದಲ್ಲಿ ವಿರೋಧ ಪಕ್ಷ ನಾಯಕ ಆದಾಗ ಅವರು ಶಲ್ಯ ಹಾಕಿದ್ರು. ಅವರು ಪೂರ್ತಿ ಅವ್ರ ರಾಜಕೀಯ ಜೀವನದಲ್ಲಿ ಯಾವತ್ತೂ ಹಾಕಿದ್ರು. ಬಹುತೇಕ ನನಗನ್ಸುತ್ತೆ ಅವ್ರ ಹೆಗಲ ಮ್ಯಾಗ ಟಾವೆಲ್
ಪ್ರತಿ
ಒಳ್ಳೆ ಕಳೆ ಕಳೆ ಬಂದಿದೆ
ಹಾಕಿದವ್ರಿಗೆ
ಲಕ್ಷ್ಮಣ ಮಾತಾಡಿ.
ಚೆನ್ನಾಗಿ, ಒಳ್ಳೆ ಕಳೆ ಬಂದಿದೆ.
ಬಹುತೇಕ ಎಲ್ಲರಿಗೆ ಒಂದು ಅವಕಾಶ ಸಿಗ್ತದ ಅಂತ ತಿಳ್ಕೊಂಡಿದ್ರು.
ಪ್ರತಿಪಕ್ಷ ನಾಯಕರಂದ್ರೆ ಶಾಡೋ ಚೀಫ್ ಮಿನಿಸ್ಟರ್, ಅದಕ್ಕೆ ಮಾತಾಡಿ.
ನನ್ನ ಅದಕ್ಕೆ ಅವ್ರಿಗೆ ವಾದ ಕೇಳಂಗಿಲ್ಲ. ಯಾಕಂತಂದ್ರೆ ಶಾಡೋ ಚೀಫ್ ಮಿನಿಸ್ಟರ್ ಅಂದಾಗ ಮತ್ತೆ ನನಗೆ ಅಡಚಣೆ ಹಾಕೋದು ಗೊತ್ತು ನನಗೆ. ಅಧ್ಯಕ್ಷರೇ, ನಮ್ಮ ಭಾಗದ ಜನ ಎಷ್ಟು ಮುಗ್ಧರು ಅಂತ ಹೇಳಿ ಅನೇಕ ಜನ ಇದೇ ಹೇಳ್ತಿದ್ರು. ನಮ್ಮ ಭಾಗದ ಜನ, ನಾವು ಬಿ ಆರ್ ಪಾಟೀಲ್ ಹೋದ್ರು, ಅವ್ರು ಹೇಳಿದ್ರು ಏನು, ಎಲ್ಲಾ ರಾಜಕಾರಣಿಗಳು ಕೂಡ ಇದನ್ನ ಹಿಂದುಳಿಲಿಕ್ಕೆ ನಾವು ಕೂಡ ಅದಕ್ಕೆ ಹೊಣೆಗಾರ ಆಗುತ್ತೀವಿ ಅಂತಕ್ಕಂಥ. ಅದನ್ನ ಇಲ್ಲಿರ್ತಕ್ಕಂಥ ಜನರ ಒಂದು ವಾತಾವರಣ, ಇಲ್ಲಿರ್ತಕ್ಕಂಥ ಜನರ ಒಂದು ಭಾವನೆ ಯಾವ ರೀತಿ ಇದೆ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಜನ ನಂಬಿಕೆ ಹೆಚ್ಚು ಅರ್ಹರು. ನೀವಿಲ್ಲ ಅಂತ ನಾನು ಹೇಳೋದಿಲ್ಲ, ಆದ್ರೆ ಈ ಕಡೆ ಇರ್ತಕ್ಕಂಥ ಜನ ನಂಬಿಗಸ್ತರು.
ಅಧ್ಯಕ್ಷರೇ, ನಿಮ್ಮನ್ನು ಸೇರಿಸಿ ಹೇಳ್ತಾ ಇರೋದು, ನಿಮ್ಮನ್ನು ಸೇರಿಸಿ ಹೇಳ್ತಾ ಇರೋದು.
ಇಷ್ಟು
ಕರ್ನಾ ನಾನು ನಿನ್ನೆನೂ ಹೇಳಿದ್ದೀನಿ ಮೊನ್ನೆ ಅಧ್ಯಕ್ಷರಿದ್ದಾರೆ, ಕರ್ನಾಟಕದವ್ರು ಎಲ್ಲರೂ ಒಂದೇ ಒಂದೇ ಎಲ್ಲರೂ ನೋಡಿ,
ನೋಡಿ, ವಿರೋಧ ವಿರೋಧ ಪಕ್ಷ ನಾಯಕರೇ, ಇಡೀ ರಾಜ್ಯನ ಒಂದೇ ಬೇರೆ, ಆ ಕರಾವಳಿ ಒಂದು ಬೇರೆನೆ.
ಆಯ್ತು,
ಎಲ್ಲ ಎಲ್ಲಾ ಎಲ್ಲಾ ಏರಿಯಾದಲ್ಲೂ ಒಳ್ಳೇದು ಕೆಟ್ಟದ್ದು ಇದ್ದೇ ಇರ್ತತೆ. ರಾಮಾಯಣ ಕಾಲದಲ್ಲೂ ಇತ್ತು, ಮಹಾಭಾರತದಲ್ಲೂ ಕಾಲದಲ್ಲೂ ಇತ್ತು. ಹಂಗೆ ಜನ ಯಾವ್ದೋ ಒಂದು ಏರಿಯಾ ಜನ ಒಳ್ಳೆಯವರು, ಯಾವ್ದೋ ಒಂದು ಏರಿಯಾ ಜನ ಕೆಟ್ಟೋರಲ್ಲ. ಅಲ್ಲಿ ಊರೊಳಗಡೆ ಒಳ್ಳೆಯವರು ಕೆಟ್ಟೋರು ಇದ್ದೇ ಇರ್ತತೆ, ಸಾಮಾನ್ಯ. ಆ ದೃಷ್ಟಿಯಿಂದ
ಅಲ್ಲೇ ಅವರೇ, ಅವರವರ ಊರು ಅವರಿಗೆ ಒಳ್ಳೆಯದು, ಅದಕ್ಕೆ ಅವರ ಊರಿನ ಬಗ್ಗೆ ಅವ್ರು ಮಾತಾಡ್ತಾರೆ, ಮಾತಾಡ್ಲಿ.
ನೀವು ಕರೆಕ್ಟಾಗಿ ಹೇಳಿ ಉಂಟೆ ಸರಿಯಾಗಿ.
ನಾವು ಈ ಕಡೆ ಜನ, ನಾನು ನಾನೇ ಅದನ್ನ ಅದನ್ನ ಅದು ಹೊಂಟಿದ್.
ಅಲ್ಲ, ಈಗ ಕಂಟಿನ್ಯೂ ಆಗ್ಲಿ, ಮುಂದಕ್ಕೆ ಹೋಗ್ಲಿ,
ನೀವು ಒಂದ್ ಸ್ವಲ್ಪ ಹಿಂದೆ ಆಧಾರ ಕೊಡ್ರಿ, ಸ್ವಲ್ಪ ಬೆನ್ನು ನೋವಾಗುತ್ತೆ ನಿಮಗೂ, ಹಿಂಗ ಕೂತ್ ಕೂತ್ ಒಂದ್ ಸ್ವಲ್ಪ ಆಧಾರ ಕೊಡ್ರಿ.
ಸ್ವಲ್ಪ ಸ್ವಲ್ಪ ಮುಂದಕ್ಕೆ ಹೋಗ್ಲಿ. ಇದು ಇಲ್ಲ, ಇಲ್ಲಿ ಚರ್ಚೆ ಬಾಕಿ ಆಗಿದೆ ಈಗ.
ನಾನು ಮುಂದಕ್ಕೆ ಹೋದಾಗ ನೀವು ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಾಗತ್ತೆ. ಅಧ್ಯಕ್ಷರೇ, ಈ ಕಡೆ ಜನ ನಾವು ಎಷ್ಟು ಮುಗ್ಧರು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇಲ್ಲಿ ಬಿಜಾಪುರ ಭಾಗದಿಂದ, ಬಾಗಲಕೋಟೆ ಭಾಗದಿಂದ ಅನೇಕ ಶಾಸಕರಿದ್ದಾರೆ. ಸಿದ್ದು ಸೌದಿ ಅವರ, ಸಿದ್ದು ಈ ಕಡೆ ಕೇಳಪ್ಪ, ಸಿದ್ದು ಸೌದಿ ಇಲ್ಲಿ ಕೇಳಿದೆ, ನಿಮ್ಮದಾಯ್ತು ವಿಷಯ, ಅದಕ್ಕೆ ಹಾಕಿ ಎಷ್ಟು ನಾವು ಮುಗ್ಧರಿದೀವಿ ಅಂದ್ರೆ ಅಧ್ಯಕ್ಷರ ಒಂದು ಸಣ್ಣ ಘಟನೆ ಹೇಳ್ತೀನಿ. ಮೊನ್ನೆಯಲ್ಲಿ ಜಮಖಂಡಿ ತಾಲೂಕದೊಳಗ ಕಂಕನವಾಡಿ ಗ್ರಾಮ ಅಂತಿದೆ. ಅಲ್ಲೊಂದು ಅಲ್ಲಿ ಒಂದು ಗಡ್ಡೆ ಇದೆ, ಗೋಶಿರಪ್ಪನ ಗಡ್ಡೆ ಅಂತ ಹೇಳಿ. ಆ ಗೋಶಿರಪ್ಪನ ಗಡ್ಡೆ ಸುತ್ತು ನೀರಿರುತ್ತೆ. ಸ್ವಾತಂತ್ರ್ಯ ನಿಕ್ ಸಿಕ್ಕು ಎಪ್ಪತ್ತೈದು ವರ್ಷ ಆತ ಅಧ್ಯಕ್ಷರೇ. ಇವತ್ತು ಆಲ್ಮಟ್ಟಿ ನೀರಿನಿಂದ ಅದು ಗಡ್ಡೆ ಒಳಗಡೆ ಮುಳುಗಡೆ ಆಗಿದೆ. ಮೊನ್ನೆ ನಮಗೆ ಬಹುತೇಕ ಅವರು ಎಷ್ಟು ಮುಗ್ಧರು ಅಂತಂದ್ರೆ ಅಲ್ಲೊಂದು ಅನೇಕ ದಿನಗಳಿಂದ ಅಲ್ಲೊಂದು ಬ್ರಿಡ್ಜ್ ಆಗಬೇಕು ಅಂತ ಡಿಮಾಂಡ್ ಇದೆ ಆ ಜನರಿಗೆ ದಾಟ್ಲಿಕ್ಕೆ. ಅಶೋಕ್ ಸಾಹೇಬ್ರೆ, ಅಲ್ಲೊಂದು ಬ್ರಿಡ್ಜ್ ಬೇಕಾಗಿರೋದು ಅವತ್ತು ನಡೆದ ಇವತ್ತಿನ ತನಕ ಆಗಿಲ್ಲ. ಅಲ್ಲಿಂದ ಕಬ್ಬು ಹೊರಗಡೆ ತರಬೇಕಾದ್ರೆ ಎರಡು ಬೋಟ್ಗಳನ್ನು ಜೋಡಿಸಿ ಅದರ ಮೇಲೆ ಕಟ್ಟಿಗೆಯನ್ನು ನಿಲ್ಲಿಸಿ, ಆ ಕಟ್ಟಿಗೆ ಮೇಲೆ ಟ್ರ್ಯಾಕ್ಟರ್ ಟೇಲರ್ಗಳನ್ನು ನಿಲ್ಲಿಸಿ, ಆ ಟ್ರ್ಯಾಕ್ಟರ್ ಟೇಲರು ಆ ಬೋಟ್ ಮುಖಾಂತರ ಹೊರಗಡೆ ತಂದು ಕಬ್ಬು ಸಾಗಾಣಿಕೆ ಮಾಡ್ತಾರೆ. ಒಂದು ಬೋಟಿನೊಳಗೆ ಒಂದು ಟೇಲರ್. ಅದರ ಜೊತೆಗೆ ಮೊನ್ನೆ ಒಂದು ಅವರು ನಮ್ಮನ್ನ ಆ ಭಾಗದ ಎಲ್ಲಾ ಶಾಸಕರನ್ನ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರೆದ್ರು. ಅವ್ರು ಅವ್ರೇನ್ ಮಾಡಿದಾರೆ ಅಂದ್ರೆ ಈ ಪ್ಲಾಸ್ಟಿಕ್ ಬ್ಯಾರಲ್ಗಳನ್ನು ಜೋಡಿಸಿ ಅದರ ಮೇಲೆ ಕಟ್ಟಿಗೆ ಹಳೆ ಪಳಿಗಳನ್ನು ಹಾಕಿ ಒಂದು ಟೆಂಪ್ರವರಿ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ಆ ಪತ್ರಿಕೆ ಒಳಗೆ ಪ್ರಿಂಟ್ ಮಾಡಿ ನಮ್ಮನ್ನೆಲ್ಲರನ್ನೂ ಚೀಫ್ ಗೆಸ್ಟ್ ಅಂತ ಹೇಳಿ ಕರೆದ್ರು. ಅಧ್ಯಕ್ಷರು, ನಿಜವಾಗ್ಲೂ ನಾನು ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಹೋಗ್ಲಿಲ್ಲ. ನಾವು ಅದಕ್ಕೆ ಅಲ್ಲಿ ಉದ್ಘಾಟನೆಗೆ ಹೋದಂತ ಹೋದ್ರ ಜನ ಅಲ್ಲಿ ಕೇಳ್ಕೊಂಡಿದ್ದವ್ರು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಜಕಾರಣಿಗಳು, ನೀವು ಶಾಸಕರಾಗಿರ್ತಕ್ಕಂಥವ್ರು ಇಂಥ ಸ್ವಂತ ಖರ್ಚಿನಿಂದ ರೈತರು ಒಂದು ಬ್ಯಾರಲ್ ಮುಖಾಂತರ ಬ್ರಿಡ್ಜ್ ಅನ್ನ ಮಾಡಿರ್ತಕ್ಕಂಥದ್ದಕ್ಕೆ ನೀವು ಉದ್ಘಾಟನೆಗೆ ಬಂದಿದ್ದೀರಿ, ನಿಮಗೆ ನಾಚಿಕೆ ಆಗೋದಿಲ್ಲ ಅನ್ನೋ ಯಾರೋ ಒಬ್ಬ ವ್ಯಕ್ತಿ ನಮ್ಮನ್ನು ಪ್ರಶ್ನೆ ಮಾಡಿದ್ರೆ ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ಲಿಕ್ಕೆ ನಮಗೆ ಕಷ್ಟ ಆದೀತು ಅನ್ನುವಂಥ ಭಾವನೆಯಿಂದ ಅವತ್ತು ನಾನು ಹೋಗ್ಲಿಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾನು ಈ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ನೀವು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದನೋ ಅಥವಾ ಯಾವುದೇ ಒಂದು ಸರ್ಕಾರದ ವಿಶೇಷ ಅನುದಾನದ ಬಹಳ ಖರ್ಚು ಬರೋದಿಲ್ಲ, ಒಂದು ಐದು ಹತ್ತು ಕೋಟಿ ರೂಪಾಯಿ ಖರ್ಚು ಬರ್ಬೋದು. ಆ ಗೋಶಿರಪ್ಪನ ಗಡ್ಡೆಯಲ್ಲಿರ್ತಕ್ಕಂಥ ಸಾವಿರಾರು ಜನ ರೈತರು ಯಾವತ್ತು ಅನಾಹುತಗಳನ್ನು ಮಾಡ್ಕೋತಾರೋ ಅಂತಕ್ಕಂಥದ್ದನ್ನ ಮುಂಜಾಗ್ರತೆ ವಹಿಸಿ ಅಲ್ಲೊಂದು ಬ್ರಿಡ್ಜ್ ಮಾಡುವಂತ ಕೆಲಸ ಮಾಡ್ಬೇಕು ಅಧ್ಯಕ್ಷರೇ. ನಾವು ಯಾಕೆ ಮುಗ್ಧರು ಅಂತ ಹೇಳಿದ್ರೆ, ನಾವು ಏನ್ ಯಾರು ಹೇಳ್ತಾರಲ್ಲ ಅದನ್ನು ನಂಬ್ತೀವಿ.
ಓಕೆ,
ನಮ್ಮ ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಮಾಜಿ ಹೋಮ್ ಮಿನಿಸ್ಟರ್ ಶಿವಮೊಗ್ಗದವ್ರು. ಶಿವಮೊಗ್ಗದವ್ರು ಅಂದ್ರೆ ನೀವು ಏನ ಕೈಯಾಗ ಹಾಕ್ತೀರಿ, ನಾವು ಅದನ್ನ ತೀರ್ಥ ಅಂತ ತಗೊಂಡ್ಬಿಡ್ತೀವಿ. ನಾವು ತೀರ್ಥಹಳ್ಳಿಯಿಂದ ಬಂದವ್ರು ನೀವು.
ನಿಮ್ಮನ್ನು ಎಷ್ಟು ನಂಬುತ್ತೀವ ಅಂತಂದ್ರೆ ನೀವು ಯಾವ್ದಕ್ಕೂ ಏನ್ ಹಾಕ್ತಿರೋ ಅನ್ನೋದು ಗೊತ್ತಾಗಂಗಿಲ್ಲ ನಮ್ಮ ಕೈಯೊಳಗ. ಆದ ತೀರ್ಥಹಳ್ಳಿಯಿಂದ ಬಂದಾರಲ್ಲ ಇವರು ಬಹಳ ಪವಿತ್ರವಂತರು ಅಂತ ತಿಳ್ಕೊಂಡು ಅದನ್ನ ನಾವು ಕುಡಿದು ಬಿಡ್ತೀವಿ. ಅದನ್ನ ಅಷ್ಟು ಮುಗ್ಧರು ನಾವು. ಅಧ್ಯಕ್ಷರ, ಒಂದು ಘಟನೆ ಹೇಳ್ತೇನೆ, ನಿಮ್ಗೆ ಗೊತ್ತಿಲ್ಲ. ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಗ್ರಾಮೀಣ ಭಾಷೆದೊಳಗ ಹಳ್ಳಿ ಒಳಗೆ ಮಾತಾಡ್ತಾರ, ಅದು ಬಸವನಗೌಡರಿಗೆ ಅದೆಲ್ಲ ಗೊತ್ತೈತೆ. ಅದು ಯಾವರೇ ಕಟ್ಟಿ ಮ್ಯಾಗ ಕುಂತು ನಾಲ್ಕು ಜನ ಮಾತಾಡುವ ಹೊತ್ನಾಗ ಏನ್ ದೊಡ್ಡ ಶಾಣೆ ಆಗ್ಯಾನಪ್ಪ ಇವ, ಏನ್ ಅಗದಿ ಏನ್ ಗೋಮಜಿ ಕಾಪ್ಸೆ ಆಗ್ಯಾನಲ್ಲ. ಗೋಮಜಿ ಕಾಪ್ಸೆ ಅಂದ್ರೆ ಏನ್ ಗೊತ್ತನ್ರಿ ಅಧ್ಯಕ್ಷರೇ? ಪೇಶ್ವಾರ್ ಕಾಲದೊಳಗ ಪುಣೆದೀಗ ಪುಣೆದೊಳಗ ಪೇಶ್ವಾನ್ ಹತ್ರ ಒಬ್ಬ ಗೋಮಜರಾವ್ ಕಾಪ್ಸೆ ಅಂತ ಇದ್ದ. ಬಹಳ ಬುದ್ಧಿವಂತವ, ಎಲ್ರಿಗೆ ಟೋಪಿಗೆ ಹಾಕ್ತಿದ್ದವ. ಎಲ್ರಿಗೆ ಟೋಪಿಗೆ ಹಾಕುದು ಯಾವಾಗಲೂ ಕಿಸಿ ಕಟ್ ಮಾಡೋದು ಕೆಲಸ ಅವನು. ಅವಾಗ ಅಲ್ಲಿ ಪೇಶ್ವೆಗಳಿಗೆ ಗೊತ್ತಾತು, ಈ ನನ್ನ ಮಗ ಚಾಪ್ಟರ್ದಾರ ಇವನ್ನ ಗಡಿಪಾರ್ ಮಾಡ್ಬೇಕು ಅಂತ. ಅವನ ಅಲ್ಲಿಂದ ಪುಣಾದಿಂದ ತಂದು ಎಲ್ಲಿ ಬಿಟ್ರಂದ್ರೆ ಬಿಜಾಪುರ ಬಾರ್ಡರ್ದೊಳಗ ಗಡಿಪಾರ್ ಮಾಡ. ಆ ಗಿರಾಕಿ ಎಲ್ಲಿ ಬಂತು ಗೊತ್ತಂದ್ರೆ ಬಿಜಾಪುರಕ್ಕೆ ಬಂತ. ಅಲ್ಲಿ ಕಲೆಕ್ಟರ್ ಆಫೀಸ್ ಮುಂದೆ ಒಂದು ಸಣ್ಣ ಶೆಡ್ ಹಾಕಿ, ಸಣ್ಣ ಶೆಡ್ ಹಾಕಿದ ಕಲೆಕ್ಟರ್ ಆಫೀಸ್ದೊಳಗೆ ಜನ ಹೋಗಿತ್ತಲ್ಲ ಅಧ್ಯಕ್ಷರೇ. ಆ ಜನ ಹೋಗೋ ಹೊತ್ನಾಗ ಇಲ್ಲಿ ಬಾನು, ಏನಾತ್ ಕಲೆಕ್ಟರ್ ಆಫೀಸ್ದಾಗ ಹೊಂಟಿ, ಯಾಕೆ, ಏನ್ ಕೆಲಸ, ಇಂಥ ಕೆಲಸ, ಸಿಕ್ಕ ಹೊಡಿಸಿ ಅನ್ನೋದು ಕೇಳು. ಇಲ್ಲ ಮತ್ತೆ ಸಿಕ್ಕ ಹಾಕಿಲ್ಲಿ. ಸಿಕ್ಕ ಹೊಡೆಯೋದು ಅಧ್ಯಕ್ಷರೇ, ಒಂದು ಹಣೆ ಕೊಡು ಅಂತ ಹೇಳೋದು ಅವಾಗ. ಅವಾಗ ಈ ಪೈಸೆ ರೂಪಾಯಿ ಲೆಕ್ಕ ಇರ್ಲಿಲ್ಲ. ಹಣೆ, ಚಾರಣೆ, ಬಾರಣೆ, ಚೌದಾಣೆ, ಪಂದ್ರಾಣೆ, ಸೋಳಾಣೆ, ಹಿಂಗ ಹಣೆಗಳ ಲೆಕ್ಕ ಇತ್ತು.